ಡೈಲಿ ಬೆಳಗಿನ ಪೂಜೆಗೆ ಬೆ ರಾತ್ರಿಯೇ ಮಾಡಿ ಮಲ್ಕೋತಿದ್ದೆ. ಇವತ್ತು ಬಿಗ್ ಬಾಸ್ ನೋಡಿಕೊಂಡು ರಾತ್ರಿ ಕೆಲಸ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರಂಗೋಲಿ ನೈಟೇ ಬಿಟ್ಟು ಮಲ್ಕೊಂಡಿದ್ದೆ. ನೆಲ ಒರೆಸಿ ಪಾತ್ರೆ ಬೆಳಗೋ ಹೊತ್ತಿಗೆ ಐದೂವರೆ ಆರು ಗಂಟೆ ಆಗೋಯಿತು. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರವೆಲ್ಲ ತೊಳಿಬೇಕು. ಇವತ್ತು ವಾರ ಇರೋದ್ರಿಂದ ದೇವರವೆಲ್ಲ ಪಾತ್ರೆ ಎಲ್ಲ ತೊಳಿಬೇಕು, ಹಂಗಾಗಿ ಲೇಟಾಯಿತು. ನಾನು ದೇವರವನ್ನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮನೇನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಈಗ ದೇವರವೆಲ್ಲ ಪಾತ್ರೆ ಎಲ್ಲ ತೊಳ್ಕೊಬೇಕು, ನಾವು ವಾರ ಇರೋದ್ರಿಂದ. ಹಾಗಾಗಿ ದೇವರ ಪಾತ್ರೆ ಎಲ್ಲ ತೊಳ್ಕೊಂಡೆ. ನೈಟೆಲ್ಲ ಪಾತ್ರೆ ಎಲ್ಲ ಬೆಳಗಿರಲೇ ಇಲ್ಲ, ಹಂಗಾಗಿ ಬೆಳಿಗ್ಗೆ ಎದ್ದು ಪಾತ್ರೆ ಎಲ್ಲ ಬೆಳಗಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸೋ ಹೊತ್ತಿಗೆ ಆರು ಗಂಟೆ ಆಗೋಯಿತು. ಈಗ ಪೂಜೆ ದೇವ್ರ ಮನೆಯೆಲ್ಲ ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಈಗೆಲ್ಲ ಪೂಜೆ ಆಯಿತು.
ಎಲ್ರಿಗೂ ನಮಸ್ಕಾರ, Mangala paakashale ಗೆ ಸ್ವಾಗತ. ನಾನು ಈಗ ತಾನೇ ಪೂಜೆ ಎಲ್ಲ ಮುಗಿಸ್ಕೊಂಡು, ಇವತ್ತು ವಾರ ಇರೋದ್ರಿಂದ ಎಲ್ಲ ತೊಳ್ಕೊಂಡು ದೇವರೆಲ್ಲ ತೊಳೆಯೋ ಹೊತ್ತಿಗೆ ತುಂಬ ಲೇಟಾಯಿತು. ಈಗ ಪೂಜೆ ಮುಗಿಸ್ಕೊಂಡ್ಬಂದಿದ್ದೀನಿ. ನಮ್ಮ ಮನೆಯವ್ರು ಈಗ ತಾನೇ ಹಾಲು ತೊಗೊಂಬಂದಿದ್ದಾರೆ, ಕಾಫಿ ಮಾಡಬೇಕು. ನಾನು ತಿಂಡಿಗೆ ದೇವ್ರಿಗೆ ಎಡೆ ಮಾಡೋಕ್ಕೋಸ್ಕರ ಅನ್ನ ಮಾಡ್ಕೊಂಡಿದ್ದೆ, ಅದಕ್ಕೆ ಒಗ್ಗರಣೆ ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ನಮ್ಮ ಮನೆಯವರಿಗೆ ಕಾಫಿ ಮಾಡಿಕೊಟ್ಟೆ, ನಾನು ಹಾಲು ಮಾಡ್ಕೊಂಡಿದ್ದೀನಿ.
ನಾನು ತಿಂಡಿಗೆ ಒಗ್ಗರಣೆ ಮಾಡ್ಕೊಂಡಿದ್ದೆ. ಗೊಜ್ಜು ಒಂದು ಸ್ವಲ್ಪ ತೆಗೆದಿಟ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಅನ್ನನ ಕಲಿಸ್ಕೊಳ್ತೀನಿ. ಕಲಿಸ್ಕೊಂಡು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಅವ್ರಿಗೆ ತಿಂಡಿ ಕೊಟ್ಟು ಅವರನ್ನು ಕಳಿಸಿ ಅಷ್ಟೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ನಾನು ನಾಲ್ಕು ಕೊಬ್ಬರಿನ ಸುಲ್ಕೊಂಡಿದ್ದೆ, ಅದರಲ್ಲೊಂದು ಕೆಟ್ಟೋಗಿತ್ತು. ಹಾಗಾಗಿ ಇನ್ನು ಮೂರು ಚೆನ್ನಾಗಿದ್ದು ಮೂರನ್ನೂ ಕೊಬ್ಬರಿನ ಹೊಡ್ಕೊಂಬಂದೆ.
ಒಂದು.
ಮೂರು ಕೊಬ್ಬರಿನ ತಗೊಂಡಿದ್ದೀನಿ. ಅದರ ಮೇಗ್ಲು ಸಿಪ್ಪೆ ಎಲ್ಲ ತಕ್ಕೊಂಬಿಡೋಣ. ನಾವು ಚಿಕ್ಕ ಇದು ಜಾರಲ್ಲಿ ತುರ್ಕೊಳ್ಳೋಣ, ದೊಡ್ಡದಾದರೆ ಜಾಸ್ತಿ ಹೋಗುತ್ತೆ, ಒಳಗಡೆ ಇರೋದೆಲ್ಲ ವೈಟ್ ಕಲರೆಲ್ಲ ಹೋಗುತ್ತೆ. ಹಂಗಾಗಿ ಮೇಗ್ ಮೇಗ್ಲು ಸಿಪ್ಪೆ ತೆಗೆಯೋದಕ್ಕೆ ತುಂಬ ಚಿಕ್ಕ ಚಿಕ್ಕದಾಗಿರುತ್ತಲ್ಲ ರಂಧ್ರ, ಅದನ್ನು ತೊಗೊಂಡ್ರೆ ಸಾಕಾಗುತ್ತೆ. ಮೇಗ್ ಮೇಗ್ಲದ್ದು ಮಾತ್ರ ತೆಗೆಯುತ್ತೆ. ಮೂರನ್ನು ಸಿಪ್ಪೆನ ತಕ್ಕೊಂಬಿಡೋಣ. ಎಲ್ಲ ಒಂದೊಂದು ಕೆ ಜಿ ಹಾಕಿ ಮಾಡ್ಕೊಳ್ಳೋಣ ಎಳ್ಬೀರ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮನೇಲೇ ಬೆಳೆದಿರೋದ್ರಿಂದ ಕೊಬ್ಬರಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನಿಮಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಬೋದು, ಎರಡಾದರೂ ಆಗುತ್ತೆ. ನಾನು ಜಾಸ್ತಿ ಕೊಬ್ಬರಿ ಮನೇಲಿರೋದ್ರಿಂದ ಒಂದು ಮೂರು ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಕೊಬ್ಬರಿದು ಮೇಗ್ಲು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಕತ್ತಿನ ತಗೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ಬಿಡೋಣ. ನೀವು ಚಾಕಲ್ಲಿ ಬೇಕಾದರೂ ಮಾಡ್ಕೊಳ್ಬಹುದು, ನಾನು ಕತ್ತಿನ ತಗೊಂಡಿದ್ದೀನಿ, ಬೇಗ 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 ಮಾಡ್ಕೊಳ್ಬಹುದು ಅಂತ. ಕತ್ತಿ ಇಲ್ಲಾಂದರೆ ಚಾಕಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬಹುದು. ತುಂಬ ಚಿಕ್ಕದಾಗಾದರೂ ಕಟ್ ಮಾಡ್ಕೊಳ್ಬೋದು, ಒಂದು ಮೀಡಿಯಮ್ ಸೈಜಲ್ಲಾದರೂ ಮಾಡ್ಕೊಳ್ಬಹುದು. ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ಮೂರನ್ನು ಕಟ್ ಮಾಡಿ ಇಟ್ಕೊಳ್ಳೋಣ.
sankranti ಹಬ್ಬಕ್ಕೆ ಕೊಬ್ಬರಿ ಹೆಚ್ಚಿ ಕೊಬ್ಬರಿ ಮತ್ತು ಬೆಲ್ಲ, ಕಡಲೆ ಬೀಜ, ಎಳ್ಳು, ಕಡಲೆ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಾನು ಈ ವಿಡಿಯೋನ ಮುಂದೆ ತೋರಿಸ್ತೀನಿ. ಈಗ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು.